ಎಲ್ಲರಿಗೂ ಜೈ ಭೀಮ್. ಹಿರಿಯರೇ, ಸ್ನೇಹಿತರೇ, ಇವತ್ತು ನಿಮ್ಮ ಜೊತೆ ಮಾದನಾಯಕನಹಳ್ಳಿನಲ್ಲಿ ಈ ಒಂದು ಅರ್ಥಪೂರ್ಣವಾದ ಕಾರ್ಯಕ್ರಮದಲ್ಲಿ ಭಾಗವಹಿಸೋಕ್ಕೆ, ಅದು ಒಂದು ಬೃಹತ್ತಾದ ಬೈಕ್ ರ್ಯಾಲಿ ಆದಮೇಲೆ ನಿಮ್ಮೆಲ್ಲರ ಜೊತೆ ಭಾಗವಹಿಸೋಕ್ಕೆ ಒಂದು ಅವಕಾಶ ಸಿಕ್ಕಿದ್ರೆ ನನಗೆ ಭಾಳ ಸಂತೋಷ ಆಗಿದೆ. ಈ ಅವಕಾಶ ಮಾಡಿಕೊಟ್ಟಿರೋರಾದ ಚೆನ್ಕೇಶವ ಮತ್ತು ಅವರ ತಂಡದವರಿಗೆ ನಾನು ಧನ್ಯವಾದಗಳು ಹೇಳಕ್ಕೆ ಇಷ್ಟಪಡ್ತೀನಿ. ನನಗೆ 2 ವರ್ಷದ ಹಿಂದೆ ನನ್ನನ್ನು ಸುಳ್ಳು ಸುಳ್ಳು ಆರೋಪದ ಮೇಲೆ ನನ್ನನ್ನು ಜೈಲ್ಗೆ ಹಾಕಿದಾಗ ಚೆನ್ಕೇಶವ ಮತ್ತು ಅವರ ತಂಡದವರು ಗಟ್ಟಿಯಾಗಿ ಪೊಲೀಸ್ ಸ್ಟೇಷನ್ಗೆ ಬಂದು, ಇದು ಅನ್ಯಾಯ, ಇದಾಗಬಾರ್ದು, ನಮಗೆ ಈ ಥರ ಒಂದು ಪೊಲೀಸ್ ಏನು ಒಂದು ಕಾನೂನು ಮೀರಿ ಕೆಲಸ ಮಾಡೋದು ಯಾವುದೇ ಕಾರಣಕ್ಕೂ ಸರಿ ಇಲ್ಲ ಅಂತ ಭಾಳ ಗಟ್ಟಿ ಧ್ವನಿನಲ್ಲಿ ನಮ್ಮ ಪರವಾಗಿ ನಿಂತರು ಚೆನ್ಕೇಶವ. ಹಾಗೆ ಒಂದು ವರ್ಷದ ಹಿಂದೆ ಯಾವಾಗ ಕಾಂತಾರ ಸಿನಿಮಾ ಬಂತೋ, ಆ ಸಿನಿಮಾ ಬಂದಾಗ ಅದು ಹಿಂದೂ ಸಂಸ್ಕೃತಿ ಅಂತ ಅವ್ರು ಹೇಳ್ಕೊಂಡಾಗ, ನಾವು ಹೇಳಿದಾಗ ಅದು ನಮ್ಮ ಬುಡಕಟ್ಟು ಆದಿವಾಸಿ ಸಂಸ್ಕೃತಿ ಅಂತ ಹೇಳಿದಾಗ, ಅವಾಗಲೂ ಕೂಡ ನಮ್ಮ ಚೆನ್ಕೇಶವ ಮತ್ತು ಅವರ ತಂಡದವರು ನಮ್ಮ ಜೊತೆ ನಿಂತರು. ನಾನು ಒಂದು ಹೇಳ್ತೀನಿ, ನಮಗೆ ಯಾರಾದರೂ ನಮ್ಮ ಜೊತೆ, ನಾನು ಇವಾಗ ಅನೇಕ ಹೋರಾಟಗಳು ಮಾಡ್ಕೊಂಡು ಬಂದಿದ್ದೀನಿ ಈ ಒಂದು 10-15 ವರ್ಷಗಳಿಂದ, ಕನ್ನಡ ಪರ, ರೈತ ಪರ, ಕಾರ್ಮಿಕ ಪರ, ಅನೇಕ ಪರ. ಆದರೆ ನನ್ನ ಕಷ್ಟ ಆದಾಗ ಯಾರಾದರೂ ನಿಂತರೆ ಅದು ದಲಿತ ಸಂಘಟನೆಗಳು ಮಾತ್ರ. ಸೊ ಆ ನಿಟ್ಟಿನಲ್ಲಿ ನಮ್ಮ ದಲಿತ ಸಂಘಟನೆಗಳಿಗೆ ನಾನು ಯಾವತ್ತೂ ಸಹ ಮರೆಯಲ್ಲ, ಅವ್ರಿಗೆ ಎಂದೆಂದಿಗೂ ನಾನು ಕೃತಜ್ಞತೆ ತೋರಿಸೇ ತೋರಿಸ್ತೀನಿ. ಹಿರಿಯರೇ, ಸ್ನೇಹಿತರೇ, ಒಂದು ಅರ್ಥ ಮಾಡ್ಕೋಬೇಕು, ಪ್ರಪಂಚದಲ್ಲಿ ಅನೇಕ ಯುದ್ಧಗಳು ನಡೀತಾ ಇದೆ ಇವತ್ತಿಗೂ, ಬಾಮು ಬಂದೂಕ ಯುದ್ಧಗಳು. ಇಸ್ರೇಲ್ನಲ್ಲಿ ಅವ್ರು ಇಸ್ರೇಲ್ ಒಂದೆಷ್ಟು ಒಂದು ಅಮೇರಿಕ ಮತ್ತು ಇಸ್ರೇಲ್ ದೊಡ್ಡ ಮಟ್ಟದ ಭಯೋತ್ಪಾದಕ ದೇಶಗಳು. ಅವ್ರು ಬೇರೆ ಬೇರೆ ಕಡೆ ಹೋಗಿ 500, 1000 ಎಷ್ಟೋ ಅಮಾಯಕರು, ಮಹಿಳೆಯರು, ಮಕ್ಕಳು, ಗಂಡಸನ್ನ ಎಷ್ಟೋ 30-40 ಸಾವಿರ ಜನನ್ನ ಸಾಯಿಸಿದ್ದಾರೆ. ಆ ಯುದ್ಧಗಳು ನಮ್ಗೆ ಗೊತ್ತಿದೆ. ಆದರೆ ಆ ಯುದ್ಧಗಳು ಮಾತ್ರ ಅಲ್ಲ ಇವತ್ತಿನ ದಿನ ನಡೀತಾ ಇರೋದು. ಸೈದ್ಧಾಂತಿಕ ಯುದ್ಧ, ಅಹಿಂಸಾತ್ಮಕ ಯುದ್ಧಗಳು ಸಹ ನಡೀತಾ ಇದೆ. ನಮ್ಮ ಕರ್ನಾಟಕದಲ್ಲೂ ನಡೀತಾ ಇದೆ, ಮಾದನಾಯಕಹಳ್ಳಿನಲ್ಲೂ ಸಹ ನಡೀತಾ ಇದೆ. ನಮಗಿವತ್ತು ಏನ್ ಬೇಕು ಮುಖ್ಯವಾಗಿ ಅಂದ್ರೆ ಯಾವ ಶಸ್ತ್ರಾಸ್ತ್ರ ಅಲ್ಲ, ಯಾವ ಬಾಮು ಬಂದೂಕ ಅಲ್ಲ, ಯಾವ ಖಡ್ಗ ಅಲ್ಲ. ನಮಗೇನ್ ಬೇಕು ಅಂದ್ರೆ ವಿಚಾರಗಳು ಬೇಕು, ನಮಗೆ ಪ್ರಾಮಾಣಿಕತೆ ಬೇಕು, ನಮಗೆ ಗಟ್ಟಿತನ ಬೇಕು, ನಮಗೆ ಕಾಳಜಿ ಬೇಕು, ನಮಗೆ ನೈತಿಕತೆ ಬೇಕು. ಜ್ಞಾಪಕ ಇಟ್ಕೊಳ್ಳಿ, ಇವತ್ತಿನ ದಿನದ ಶಕ್ತಿ ಅಂದ್ರೆ ಎಷ್ಟು ಜಿಮ್ಮಲ್ಲಿ ವೇಟ್ ಎತ್ತೀರಾ ಅಥವಾ ಎಷ್ಟು ಮಾಂಸ ತಿಂತೀರಾ ಅಲ್ಲ, ಎಷ್ಟು ಜನರ ಬಗ್ಗೆ ಕಾಳಜಿ ಇದೆ, ಎಷ್ಟು ಒಳ್ಳೆ ಕೆಲಸಗಳು ಮಾಡ್ತೀವಿ, ಎಷ್ಟು ಸೇವೆ ಮಾಡ್ತೀವಿ. ಸೊ ಆ ನಿಟ್ಟಿನಲ್ಲಿ ಇವತ್ತು ಕರ್ನಾಟಕದಲ್ಲಿ ನಾವು ಗಟ್ಟಿಯಾಗಿ ಒಂದು ಸಮಾನತೆ, ನ್ಯಾಯ, ವೈಜ್ಞಾನಿಕತೆಗೋಸ್ಕರ, ಸಂವಿಧಾನದ ಪೀಠಿಕೆಗೋಸ್ಕರ, ಆ ಯುದ್ಧಕ್ಕೋಸ್ಕರ ಪ್ರತಿಯೊಬ್ಬರು ತಯಾರಾಗೋದು ಬೇಕೇ ಬೇಕು.
ನೋಡಿ, ಜ್ಞಾಪಕ ಇಟ್ಕೊಳ್ಳಿ, ನಾವು ಯಾವುದಕ್ಕಾದ್ರು ಬದ್ಧರಾಗ್ತೀವಿ ಅಂದ್ರೆ ಅದು ಯಾವ ಒಂದು ಪಕ್ಷ, ಅದು ಯಾವ ಒಂದು ಸಂಘಟನೆ ಅಥವಾ ಯಾವ ಒಂದು ನಾಯಕ ನಾಯಕಿ ಆಗಬಾರದು. ಯಾವುದಾದಕ್ಕೆ ಬದ್ಧರಾಗಬೇಕು ಅಂದ್ರೆ ಅದು ಒಂದು ಸಿದ್ಧಾಂತ, ಸಮಾನತೆ, ನ್ಯಾಯ, ವೈಜ್ಞಾನಿಕತೆ, ಎಲ್ಲ ಮನುಷ್ಯರು ಸರಿ ಸಮಾನರು, ನಮ್ಗೆ ಇತಿಹಾಸದ ತಪ್ಪುಗಳನ್ನ ಸರಿಪಡಿಸೋ ನ್ಯಾಯ ಬೇಕು, ಅದನ್ನ ವೈಜ್ಞಾನಿಕವಾಗಿ ಮಾಡಬೇಕು ಅನ್ನೋದನ್ನ. ನೋಡಿ, ಬುದ್ಧ ಬಸವ ಅಂಬೇಡ್ಕರ್ ಹೌದು, ನಾನು ಕೂಡ ಅನುಯಾಯಿ. ಆದರೆ ಒಂದು ಸತ್ಯ ಹೇಳ್ತೀನಿ ನಿಮಗೆ ಇವತ್ತಿನ ದಿನ, ಬುದ್ಧ ಬಸವ ಅಂಬೇಡ್ಕರ್ ವ್ಯಕ್ತಿಗಳಾಗಿ ಆರಾಧನೆ ನಡೀತಾ ಇರ್ಬೋದು, ಆದರೆ ಬುದ್ಧ ಬಸವ ಅಂಬೇಡ್ಕರ್ ವಿಚಾರಗಳು ಇವತ್ತಿನ ದಿನ ಕರ್ನಾಟಕದ ಜೀವಂತವಾಗಿಲ್ಲ. ಯಾಕೆ ಗೊತ್ತಾ? ಬುದ್ಧ 9ನೇ ದಶಾವತಾರ ಮಾಡ್ಬಿಟ್ಟಿದ್ದಾರೆ, ಬಾಬಾ ಸಾಹೇಬರು ಅದನ್ನ ವಿರೋಧ ಮಾಡ್ತಾರೆ. ಬಸವಣ್ಣ ಒಂದು ಆಳುವ ಸಮುದಾಯದ ಒಂದು ಪ್ರತಿನಿಧಿ ಆಗ್ಬಿಟ್ಟಿದ್ದಾರೆ, ಅದೇನ್ ಪರಿವರ್ತನೆ ಅಲ್ಲ. ಬಾಬಾ ಸಾಹೇಬ್ರವ್ರು ಹುಟ್ಟಿರೋ ಸಮುದಾಯಕ್ಕೆ ಮಾತ್ರ ಸೀಮಿತ ಆಗಿರೋ ಒಂದು ವ್ಯಕ್ತಿಯಾಗಿ ಎಲ್ಲ ಕಡೆ ಚದರೋಗ್ಬಿಟ್ಟಿದೆ. ಎಲ್ಲ ಕಡೆ ನಮಗೂ ಅಂಬೇಡ್ಕರ್, ನಮಗೂ.